Hello friends, welcome back to my YouTube channel. So Bigg Boss start ಆಗಿದೆ, ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ವಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಫೈನಲಿ ಸ್ಟಾರ್ಟ್ ಆಗಿದೆ. ಆದರೆ ಮೊದಲನೇ ದಿನದಿಂದನೇ ಜಗಳ ಸ್ಟಾರ್ಟ್ ಆಗಿಬಿಟ್ಟಿದೆ ಈ ಸೀಸನಲ್ಲಿ. ಸೊ ಮೊದಲನೇ ದಿನ ಅಂದರೆ ಒಂದು ದಿನ ಕಳೆದ ಮೇಲೆ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಅಂದರೆ ನರ್ಕದಲ್ಲಿ ಇರೋರಿಗೆ ಫಸ್ಟ್ ನಡೀತು, ಅದರಲ್ಲಿ ನಾಮಿನೇಟ್ ಆಗಿರೋರು ಚೈತ್ರ ಅವರು. ಸೊ ಅದಾದಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಸ್ವರ್ಗದಲ್ಲಿ ಇರೋರಿಗೆ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಆದರೆ ಟಾಸ್ಕ್ ಮುಖಾಂತರ ಟಾಸ್ಕ್ನ ಕೊಟ್ಟು ಅದಾದಮೇಲೆ ನಾಮಿನೇಷನ್ ಪ್ರಕ್ರಿಯೆನ ಸ್ಟಾರ್ಟ್ ಮಾಡ್ತಾರೆ. ಸೊ ಇಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅವರ ಯಾರು ನಾಮಿನೇಟ್ ಮಾಡ್ತಾ ಇದ್ದಾರೆ ಅವ್ರ ಹೆಸ್ರನ್ನ ಹೇಳಿ ಬೆಂಕಿಗೆ ಅವ್ರ ಫೋಟೋನ ಹಾಕಬೇಕಾಗತ್ತೆ. ತ್ರಿವಿಕ್ರಮ್ ಅವರು ಭವ್ಯಗೌಡ ಹೆಸ್ರನ್ನ ತಗೊಂಡಿದ್ದಾರೆ ನಾಮಿನೇಟ್ ಮಾಡೋದಕ್ಕೆ. ಅದಾದಮೇಲೆ ಗೌತಮಿ ಅವರು ಕೂಡ ಭವ್ಯಗೌಡರ ಹೆಸ್ರನ್ನ ತಗೊಂಡಿದ್ದಾರೆ. ಯಮುನಾ ಅವರು ಗೌತಮಿಯವರ ಹೆಸರನ್ನ ತಗೋತಾರೆ. ಡಾಮಿನೇಟ್ ಮತ್ತು ನರ್ಕದಲ್ಲಿ ಇರೋರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಅವ್ರ ಜೊತೆ ಜಾಸ್ತಿ ಮಾತಾಡ್ತಾರೆ ಅನ್ನೋ ರೀಸನ್ನ ಕೊಡ್ತಾರೆ. ಸೊ ಇದು ಎಲ್ಲೋ ಒಂದು ಕಡೆ ಯಾರಿಗೂ ಇಷ್ಟ ಆಗಲ್ಲ, ಗೌತಮಿಯವ್ರಿಗೂ ಕೂಡ ಇಷ್ಟ ಆಗಲ್ಲ. ಇಲ್ಲಿ ಭವ್ಯಗೌಡ ಅವರು ಕೂಡ ಗೌತಮಿಯವ್ರ ಹೆಸರನ್ನ ಏನಕ್ಕೆ ಹೇಳ್ತಾರೆ ಅಂತಂದರೆ, ನರ್ಕದಲ್ಲಿ ಇರೋರ ಮೇಲೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಇದೆ ಅಂತ ಹೇಳಿ ರೀಸನ್ನ ಕೊಡ್ತಾರೆ. ಸೊ ಇಲ್ಲಿ ಎಲ್ಲೋ ಒಂದು ಕಡೆ ಈ ಥರ ರೀಸನ್ ಕೊಟ್ಟು ನಾಮಿನೇಟ್ ಮಾಡಿರೋದು ಸರಿನಾ ತಪ್ಪಾ, ನೀವು ತಿಳಿಸಿ ನಿಮ್ಗೆ ಏನನ್ಸುತ್ತೆ ಅಂತ. ನನ್ನ ಪ್ರಕಾರ ನರ್ಕದಲ್ಲಿ ಇರೋರ ಜೊತೆ ಮಾತಾಡಬಾರ್ದು ಅಂತ ಎಲ್ಲೂ ಕೂಡ ಬಿಗ್ ಬಾಸ್ ಅವರು ರೂಲ್ಸ್ ಮಾಡಿಲ್ಲ ಅಥವಾ ಯಾವುದೇ ತರಹ ಲೆಟರನ್ನು ಕೂಡ ಕಳಿಸಿಲ್ಲ. ಅವ್ರವ್ರ ಒಪಿನಿಯನ್, ಅವ್ರವ್ರಿಗೆ ಯಾರ್ಯಾರು ಇಷ್ಟ ಆಗ್ತಾರೆ ಅಲ್ಲಿ ಹೋಗಿ ಕೂತ್ಕೊಂಡು ಮಾತಾಡೋಂತಹ ಸ್ವಾತಂತ್ರ್ಯ ಎಲ್ಲರಿಗೂ ಕೂಡ ಇದೆ. ಸೊ ಬಿಗ್ ಬಾಸ್ ಏನಾದ್ರೂ ಸ್ವರ್ಗದವರು ನರ್ಕದವ್ರ ಹತ್ರ ಮಾತಾಡಬಾರ್ದು ಅಂತಂದರೆ ಇವರು ನಾಮಿನೇಷನ್ಗೆ ಈ ರೀಸನ್ ಕೊಡೋದು ಸರಿ ಅಂತ ಅನಿಸುತ್ತೆ. ಬಟ್ ಇವಾಗ ರೀಸನ್ ಕೊಡ್ತಾ ಇರೋದು ಸರಿಯಲ್ಲ, ಗೌತಮಿಯವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಗೌತಮಿಯವರು ಯಾಕೋ ಸೈಲೆಂಟಾಗಿ ಇದ್ದಾರೆ ಈ ವಿಷಯದಲ್ಲಿ. ಹಾಗೆ ಶಿಶಿರ್ ಅವರು ಕೂಡ ಕ್ವಶನ್ ಮಾಡ್ತಾರೆ ಯಮುನಾ ಅವ್ರಿಗೆ, ನೀವು ಈ ರೀಸನ್ ಕೊಟ್ಟಿದ್ದು ಸರಿಯಲ್ಲ, ನಮ್ಮ ಹತ್ರ ಕೂತ್ಕೊಂಡು ಮಾತಾಡಬಾರ್ದು ಅಂತ ಯಾರೂ ಹೇಳಿಲ್ಲ, ಮಾತಾಡಿದ್ರೆ ಏನು ತಪ್ಪಾಗುತ್ತೆ ಅಂತ ಕ್ವಶನ್ ಮಾಡಿದಾಗ ಯಮುನಾ ಅವರು ನೀವು ಇದನ್ನು ಕೇಳಬೇಡಿ, ನೀವು ಯಾರು ಕೇಳೋದಕ್ಕೆ ಅಂತ ಹೇಳಿದಾಗ who are you ಅಂತ ಕೇಳ್ತಾರೆ. ಅವಾಗ ಶಿಶಿರ್ ಅವರು who are you ಅಂತ ಕೇಳಬೇಡಿ, ನಾವು ಸ್ಪರ್ಧಿಗಳು ಇಲ್ಲಿ, ನೀವು ಆ ಥರ ಹೇಳಬೇಡಿ ಅಂತ ಮಾತಿಗೆ ಮಾತು ನಡೀತಾ ಹೋಗುತ್ತೆ. ಇಬ್ರಿಗೂ ಕೂಡ ಜಗಳ ಸ್ಟಾರ್ಟ್ ಆಗುತ್ತೆ. ಒಟ್ಟಿನಲ್ಲಿ ಗೌತಮಿಯವರ ವಿಷಯಕ್ಕೆ ಶಿಶಿರ್ ಮತ್ತು ಯಮುನವರು ಇಬ್ಬರು ಕೂಡ ಜಗಳ ಆಡ್ತಾ ಇದ್ದಾರೆ. ನಾಮಿನೇಷನಲ್ಲಿ ಅವ್ರವ್ರ ಒಪಿನಿಯನ್ ಕೊಡೋದು ಅವ್ರಿಗೆ ಬಿಟ್ಟಿದ್ದು. ಸೊ ಅದಾದಮೇಲೆ ಅದ್ರ ಬಗ್ಗೆ ಮಾತಾಡದೇ ಇರೋದು ಒಳ್ಳೇದಂತ ಅನ್ಸುತ್ತೆ. ಬಟ್ ಎಲ್ಲೋ ಒಂದ್ಸಲ ಈ ಸಲ ನಾಮಿನೇಷನ್ಗೆ ಕೊಟ್ಟಿರೋಂತಹ ರೀಸನ್ ಸರಿ ಇಲ್ಲ ಅಂತ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.